ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ,
ತಮ್ಮ ಹೆಸರು, ತಮ್ಮೂರು ಎಲ್ಲ ತಿಳಿಸ್ಕೊಡಿ.
ನಮ್ಮ ಹೆಸರು ಸಂಜಯ್ ಅಂತ, ಮುರ್ಲಿಂಗ್ ದೊಡ್ಡಿ, ಮಂಡ್ಯ ತಾಲೂಕು, ಕೆರಗೋಡು ಹೋಬಳಿ, ಮಂಡ್ಯ ಡಿಸ್ಟಿಕ್.
ಓಕೆ ಓಕೆ ಹ್ಞೂ ಓಕೆ ಅಣ್ಣ, ಈ ಇದು ಈ ದನದ ಬಗ್ಗೆ, ಅಂದರೆ ಈ ಎತ್ತಿನ ಬಗ್ಗೆ ಅಥವಾ ಈ ಹಸುಗಳ ಬಗ್ಗೆ ನೀವು ಎಷ್ಟು ದನ ಸಾಕಿದ್ದೀರಾ, ಅದ್ರ ಮಾಹಿತಿ, ಇದು ಯಾವ ದನ, ಇದಕ್ಕೇನು ಹೆಸರು ಕಟ್ಟಿದ್ದೀರಾ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಇದು ಬಂದು ಮುರ್ಲಿಂಗ್ ದೊಡ್ಡಿಲಿರುವಂಥದ್ದು. ಇದ್ರ ಹೆಸರು ಕದಂಬ ಅಂತ. ಈಗ Present ಹಾ ಕದಂಬ ಪ್ರೆಸೆಂಟ್ ನಮ್ಮೂರಿಗೆ ಬಂದು ರೀಸೆಂಟಾಗಿ ಟೂ ಮಂತ್ ಆಗೈತೆ.
Okay, racer Kadamba. ಓಕೆ
ಅದಕ್ಕೂ ಮುಂಚೆ ಬಸರಾಳಲ್ಲಿತ್ತು. ಬಸರಾಳಲ್ಲಿ ಚಂದ್ರು ಅಂತ ಅವ್ರ ಹತ್ರ ಇತ್ತು. ರೈಸ್ ಆಡ್ತಾ ಇತ್ತು ಇದು. ಸತತ ಸುಮಾರು ಪ್ರೈಸ್ ಮಾಡಿದೆ, ಒಂದು twenty twenty five price ಮಾಡಿದೆ ಇದು ಆಲ್ರೆಡಿ.
okay ಓಕೆ
ಇವ್ರ ಹತ್ರ ಬಂದು ಇವಾಗ ಯಾವುದು ಪ್ರೆಸೆಂಟು ರೈಸ್ ಆಡಿಲ್ಲ. ಇವರು ಸೋಕಿಗೆ ಅಂತ ಸಾಕ್ತಾ ಇರೋದು, ಮನೇಲಿ ಒಂದು ಜೊತೆಗೆ ಹಾಕೊಂಡು ಸಾಕದ ಅಂತ ಸಾಕ್ತಾ ಇರುವಂತ ಎತ್ತು. ಇದಕ್ಕೆ ಕೂಟ ಹುಡುಕ್ತಾ ಇದೀವಿ, ಇಲ್ಲೆಲ್ಲೂ ಪ್ರೆಸೆಂಟ್ ಸಿಕ್ಕಿಲ್ಲ ನಮಗೆ
ಅಂದರೆ ರೇಸ್ ಪರ್ಪಸ್ಗೆ ಹುಡುಕ್ತಾ ಇದ್ದೀರಾ ಅಥವಾ ಬರೀ ಈಕ್ವಲ್ ಪರ್ಪಸ್ಗಾ?
ಸರ್. ಇಲ್ಲ, ರೈಸ್ ಆಡೋಕ್ಕೂ ಸಹಿ ನಾವು, ವಿತ್ ಮನೇಲಿ ಸೋಕಿಗೆ ಸಾಕೋಕ್ಕೂ ಸಹಿ ನಾವು.
ಆ ಎತ್ತಿಗೆ ಎತ್ತಿಗೆ ಸಮ ಬೇಕು ಅಂತ ನೀವು ಹುಡ್ಕಾಡ್ತಾ ಇದ್ದೀರಾ.
ಹಾಂ, ಸಮ ಬೇಕು ನಮಗೆ. ಹೌದು,
ಅಣ್ಣ, ಇದು ಎಷ್ಟು ಪ್ರೈಸ್ ಗೆದ್ದಿರ್ಬೋದು ಇಲ್ಲಿವರೆಗೂ?
ಮ್ಯಾಕ್ಸಿಮಮ್ ಆಲ್ರೆಡಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪ್ರೈಸ್ ಗೆದ್ದಿದೆ.
ಗೆದ್ದಿದೆ. ಈಗ ಇವ್ರ ಹತ್ರ ಬಂದಮೇಲೆ ಯಾವುದೇ ಟ್ರ್ಯಾಕಿಗೆ ಇನ್ನೂ ಬಿಟ್ಟಿಲ್ಲ.
ಯಾವುದೇ ಟ್ರ್ಯಾಕಿಗೆ ಬಿಟ್ಟಿಲ್ಲ ನಾವಿನ್ನ, ಬಿಟ್ಟಿಲ್ಲ.
ಓಕೆ, ಇದರಲ್ಲಿ ಬೇರೆ ವ್ಯವಸಾಯ ಮಾಡಬೇಕಾದ್ರೆ ನೊಗ ಮಡಗಿದ ತಕ್ಷಣ ರೇಸಲ್ಲಿ ಹೋದಂಗೆ ಸ್ಪೀಡಾಗಿ ಹೋಗುತ್ತಾ ಅಥವಾ ವ್ಯವಸಾಯಕ್ಕೆ ಅಂತ ಸ್ಪೀ
ಇಲ್ಲ ಸರ್, ಆ ಥರ ಏನಿಲ್ಲ ನಮ್ದು. ವ್ಯವಸಾಯಕ್ಕೆ ಯಾವ ರೀತಿಲಿ ಹೋಗ್ಬೇಕು ಆ ರೀತಿಲಿ ಹೋಗುತ್ತೆ ಇದು. ಪಿಚ್ಗೆ ಹೋದಾಗ ಯಾವ ಮೂಮೆಂಟಲ್ಲಿ ಹೋಗ್ಬೇಕು ಆ ಮೂಮೆಂಟಲ್ಲಿ ಹೋಗುತ್ತೆ ಇದು.
ಆ ಥರ ಹೋಗುತ್ತೆ?
ಹೌದು
ಓಕೆ, ಅಂದರೆ ಇದನ್ನು ಮುಂದಿನ ದಿನಗಳಲ್ಲಿ ನೀವು ರೇಸ್ಗೆ ಹಾಕ್ತಕ್ಕಂಥ ಸಾಧ್ಯತೆ ಏನಾದ್ರು ಇದೆಯಾ?
ಸರ್, ಈಗ ಪ್ರೆಸೆಂಟ್ಗೆ ಈಗ ಮೇಯಿಸ್ತಾ ಇದೀವಿ. ಈಗ ಸದ್ಯಕ್ಕಂತೂ ಹಾಕಲ್ಲ, ಇನ್ನೊಂದು ಸಿಕ್ಸ್ ಮಂತ್ ಬಿಟ್ಟು ಮತ್ತೆ ಫೀಲ್ಡಿಗೆ ಬರೋದ ಅಂತ ಪ್ಲಾನಿಂಗಲ್ಲಿ ಇದ್ದೀವಿ.
ಓಕೆ ಓಕೆ ಅಂದರೆ ಈಗ ಅದಕ್ಕೋಸ್ಕರ ಎಲ್ಲ ಪ್ರೀ ಪ್ಲಾನ್ ನಡೀತಾ ಇದೆ ನಿಮಗೆ.
ಹಾಂ, ಪ್ರೀ ಪ್ಲಾನ್ ಮಾಡ್ಕೊಳ್ತಾ ಇದೀವಿ.
ಓಕೆ ಅಣ್ಣ, ನೀವು ಇದನ್ನು ತರೋದಕ್ಕೆ ಮೂಲ ಉದ್ದೇಶ ಏನು?
ಮೂಲ ಉದ್ದೇಶ ನಾವು ಒಂದು ರೈಸ್ ಫೀಲ್ಡಲ್ಲಿ ಇಳಿಯೋದ, ರೈಸ್ಗೋಸ್ಕರನೇ ಒಂದು ಎತ್ತು ತರೋದ ಅಂದ್ಬಿಟ್ಟೇನೆ ತಂದ್ವಿ ಇದನ್ನ. ಅದು ನಮ್ಮ ಫ್ರೆಂಡ್ ಹತ್ರನೇ ಇದ್ದದ್ದು ಇದು ದನ.
ಓಕೆ, ಆ ಥರ ಇರೋದ್ರಿಂದ ನೀವು ತಂದಿದ್ದೀರಾ.
ಹೌದು
ಹಾಗೊಂದು ವೇಳೆ ಯಾರಾದರೂ ಇದನ್ನು ಬಂದು ಕೇಳಿದ್ರೆ ನಮಗೆ ಬೇಕು ಕೊಡಿ ಅಂತ,
ಸರ್, ಬೇಕು ಅಂದ್ರೆ ಬಿಡ್ತೀವಿ. ಮುಂದೂ ಮನೆಯಲ್ಲೂ ಮೆರಲಿ ಬಸವಣ್ಣ. ಈಗ ನಮ್ಮಲ್ಲಿ ಬೆಳೆ ಬೆಳಿಬೇಕು ಅಂದ್ರೆ ನಮ್ಮಲ್ಲೂ ಬೆಳೆಸ್ತೀವಿ ಅಣ್ಣ, ಆ ಥರ
ಹಾಗೆ ಇದನ್ನೇನಾದ್ರು ಕೇಳ್ಕೊಂಬಂದರೆ ಯಾರಾದರೂ ಕೊಟ್ಟೆ ಕೊಡ್ತೀರಾ? ಹಾಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರು
ಕೊಡ್ತೀವಿ. ನಮ್ಮ contact number nine seven four three four zero four zero six one five seven.
nine seven four three four four zero six one five seven.
ಹೌದು,
Okay, ಈಗ ಯಾರಾದರೂ ಬಂದು ಕೇಳ್ಕೊಂಡು ಬಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀರಾ.
ಕೊಡ್ತೀವಿ.
ಈಗ ನೀವು ಇದನ್ನು ಆರು ತಿಂಗಳು ಡಿಲೇ ಮಾಡಿ ಪಿಚ್ಗೆ ಹಾಕ್ತಾ ಇದ್ದೀರಲ್ಲ, ಏನು ಪರ್ಪಸ್ಗೆ, ಏನು ನೀವು ಅದಕ್ಕೆ ಟ್ರೈನಪ್ ಏನು ಮಾಡ್ತಿದ್ದೀರಾ?
ಡೈಲಿ ಸ್ವಿಮ್ ಮಾಡಿಸ್ತೀವಿ, ಮೊಟ್ಟೆ ಹುಯ್ತೀವಿ, ಅದಕ್ಕೆ ಆದಂಥ ಫುಡ್ ಐತೆ, ಆ ಫುಡ್ ಮೇಂಟೈನ್ ಮಾಡ್ತೀವಿ, ವಾಕಿಂಗ್ ಬಿಡ್ತೀವಿ ಎವ್ರಿ ಡೇ ಮಾರ್ನಿಂಗ್ ಈವ್ನಿಂಗು ಬಿಡ್ತೀವಿ, ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀವಿ. ಹಾಂ, ಪಿಚ್ಚಿನ ಆಬ ಭಾವ ಅಂತೂ ನಿಲ್ಲಿಸಿಲ್ಲ, ಮೂಮೆಂಟಲ್ಲಿ ಐತೆ.
ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀರಾ?
ಬಟ್ ನಾವಿನ್ನೂ ಪಿಚ್ಗೆ ಇಳಿದಿಲ್ಲ.
ಓಕೆ,
ನಮ್ಮ ಹತ್ರ ಬಂದಾದ್ಮೇಲೆ ಯಾವುದೇ ಪಿಚ್ ಆಡಿಲ್ಲ ನಾವಿನ್ನು.
ನೀವು ಪಿಚ್ ಕೇಳಿಸಿಲ್ಲ ಅಂದರೆ ಇದ್ರ ಜೊತೆಗೆ ಕಾಂಪಿಟೇಷನ್ ಕೊಡೋದಕ್ಕೆ ನೀವು ಬೇರೆಯವ್ರ ಹತ್ರ ಯಾವ್ದಾದ್ರು ತಗೊಬಂದು ಎತ್ತನ್ನ ಹಾಕೊತೀರಾ ಅಥವಾ ಇದಕ್ಕೆ ಅಂತಲೇ ಸಪ್ರೇಟಾಗಿ ಎತ್ತು ನೀವು ಇಡ್ತೀರಾ?
ಹೌದು ಹೌದು, ಇಲ್ಲ ಇಲ್ಲ, ನಮ್ಮ ದನಿನ್ ಜೊತೆಗೆ ಯಾವುದು ಸಪೋರ್ಟಿವ್ ಆಗಿ ಮೂವ್ ಮಾಡುತ್ತೆ ಅಂತ ದನ ನೋಡಿ ನಾವು ಅದ್ರ ಜೊತೆಗೆ ಕೂಟ ಮಾಡ್ತೀವಿ.
ಇದೇನಲ್ಲಲ್ಲಿದೆ ಇವಾಗ?
ಇದು ಕಡೆ ಬಿದ್ದ ಆಲೆ ಸಮತಿದೆ. ಹೌದು,
ಸಮತಿದೆ, ತೋರಿಸಿ ಒಂದ್ಸರಿ ಹಾಗೆ ಅಲ್ಲೂ.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದು ಏನು ಕದಂಬ ಅನ್ನೋ ಒಂದು ಎತ್ತಿದೆಯೋ ಈ ಎತ್ತು ರೇಸ್ ಫೀಲ್ಡಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು. ಯಾವ ಲೆಕ್ಕಾಚಾರಕ್ಕೆ ಅಂತಂದರೆ ಇದು ಫೀಲ್ಡಲ್ಲಿ ಒಂದು ಇದೆ ಅಂತಂದರೆ ಬೇರೆಯವರು ಕೂಡ ಒಂದು ಸೆಕೆಂಡು ಶಾಕ್ ಆಗ್ತಾರೆ. ಅದ್ರ ಜೊತೆ ಯಾವ್ದು ಕಾಂಪಿಟೇಷನ್ಗೆ ತೊಗೋತಾರೆ, ಅದ್ರ ಜೊತೆಲಿ ಯಾವ್ದು ಓಡ್ತದೆ ಅನ್ನೋದನ್ನೇ ಅವರು ಯೋಚನೆ ಮಾಡ್ತಿರ್ತಾರೆ. ಅಣ್ಣ, ಇದನ್ನು ನೀವು ಇವಾಗ ರೇಸ್ ಫೀಲ್ಡಿಗೆ ತೊಗೊಂಬಂದಿದ್ದೀರಾ, ವ್ಯವಸಾಯದ ಫೀಲ್ಡಿಗೆ ಹೋದಾಗ ಅದು ನಾರ್ಮಲಾಗೆ ಹೋಗುತ್ತೆ ಅಂತ ಹೇಳಿದ್ರಿ.
ಹೌದೌದು
ರೇಸಲ್ಲಿ ಇರ್ತಕ್ಕಂಥ ದನಗಳು ನೈಂಟಿ ಪರ್ಸೆಂಟ್ ಸ್ವಲ್ಪ ಸ್ಪೀಡು ಹೆಜ್ಜೆ ಎಲ್ಲ ಜಾಸ್ತಿನೇ ಇರುತ್ತೆ. ಇದ್ರ ಜೊತೆಯಲ್ಲಿ ಅದ್ರ ಹೆಜ್ಜೆಗೆ ಈಕ್ವಲ್ ಆಗಿ ತುಯ್ಯುವಂಥ ಎತ್ತು ನಿಮಗೆ ಸಿಗುತ್ತಾ ವ್ಯವಸಾಯ ಮಾಡುವಾಗ?
ಸಿಗುತ್ತೆ ಸರ್. ಒಂದ್ ಹೆಜ್ಜೆ ಹಿಂದಾಗುತ್ತೆ ಅಷ್ಟೇನೆ ನಮ್ಮ ಎತ್ತುಗಳು. ಇದು ಒಂದ್ ಹೆಜ್ಜೆ ಮುಂದಾಗುತ್ತೆ, ಅದು ಒಂದ್ ಹೆಜ್ಜೆ ಹಿಂದಾಗುತ್ತೆ ಅಷ್ಟೇನೆ ಹೊರತು ಮೂವ್ಮೆಂಟ್ ಅಲ್ಲಿ ಹೋಗುತ್ತೆ, ಎರಡು ವೆಹಿಕಲ್ ಆಗೇನೆ ಹೋಗುತ್ತೆ ದನಗಳು.
ಈಕ್ವಲ್ ಆಗಿ ಹೋಗುತ್ತೆ.
ಹೌದೌದು.
ಅಂದರೆ ನಾವು ಹೊಡೆಯೋದನ್ನು ನಿಲ್ಲಿಸಿದ್ರೆ
ಹಾ, ಈಗ ಕಾಮನ್ ಆಗಿ ನಮ್ಮಲ್ಲಿ ಹಳ್ಳಿ ಕಾರ್ಗಳು ಮನೆಯಲ್ಲಿ ಸಾಕುವಂಥದ್ದು ವ್ಯವಸಾಯಕ್ಕಾಗ್ಬೋದು, ಕಬ್ಬೇರಕ್ಕಾಗ್ಬೋದು, ಈ ತರ ಪ್ರಾಡಕ್ಟ್ಗಳು ಇದು ಮಾಡಿದಾಗ ಏನಾಗುತ್ತೆ, ಅದು ಒಂದ್ ಸ್ವಲ್ಪ ನಿಧಾನಕ್ಕೆ ಹೋಗುತ್ತೆ. ಇವು ಬಿರ್ಸಲ್ಲಿರುವಂಥವು ಏನ್ ಮಾಡ್ತವೆ, ತೂತ್ ಹೆಜ್ಜೆ ಆಗ್ತಾ ಹೋಗುತ್ತೆ, ಸ್ಪೀಡ್ ಮಾಡುತ್ತೆ ಹೆಜ್ಜೆನ.
ಓಕೆ
ಅವಾಗ ಏನ್ ಮಾಡ್ತೀವಿ, ಒಂದು ಹಗ್ಗ ಮೆಟ್ಟಿ ಇದು ಈಕ್ವಲ್ ಆಗಿ ಹೊಡೆಯುತ್ತೆ.
ಓಕೆ ಅಣ್ಣ, ಈಗ ನಮ್ಮ ಏನು ಇವತ್ತಿನ ಯೂತ್ ಜನ್ರೇಷನ್ ಇದೆಯೋ, ಯೂತ್ ಜನ್ರೇಷನಲ್ಲಿ ನಮ್ಮ ಏನು ದೇಶೀಯ ತಳಿ ಅಂತ ಹೇಳ್ತೀನಿ.
ಹೌದು. ಹಾ,
ಯಾಕೆಂದರೆ ಕೆಲವ್ರಿಗೆ ನಾಟಿ ದನ ಅಂದರೆ ಹಳ್ಳಿಕಾರ್ ಅನ್ಬೇಕಾಗಿತ್ತು ಅಂತಾರೆ, ಹಳ್ಳಿಕಾರ್ ಅಂದರೆ ನಾಟಿ ದನ ಅನ್ಬೇಕಾಗಿತ್ತು ಅಂತಾರೆ. ಇದು ವಾದ ವಿವಾದಗಳಿಗೆ ಬೀಳ್ತಾ ಇರೋದ್ರಿಂದ ಇವತ್ತಿನ ಯೂತ್ಸ್ಗೆ ನಮ್ಮ ದೇಶೀಯ ತಳಿಯನ್ನು ಉಳಿಸ್ಕೋಬೇಕು ಅಂತ ಹೇಳೋದಾದರೆ ಅದು ಅವರವರ ಕ್ಷೇತ್ರಕ್ಕೆ ತಕ್ಕಂತೆ, ಅವರವರ ರಾಜ್ಯಕ್ಕೆ ತಕ್ಕಂತೆ ಅವರವ್ರ ತಳಿಗಳಿದೆ.
ಹೌದೌದು ಸರ್.
ನಮ್ಮ ತಳಿಗಳನ್ನು ನಮ್ಮಲ್ಲಿ ಉಳಿಸ್ಕೋಬೇಕು ಅಂದರೆ ಏನು ಮಾಡಿದ್ರೆ ಉಳಿಸ್ಕೋಬೋದು ಅನ್ನೋದು ನೀವು ಒಂದು ಸಂದೇಶ ಕೊಡ್ತೀರಾ?
ಸರ್, ನನ್ನ ಪ್ರಕಾರ ಪ್ರತಿಯೊಬ್ಬ ಯೂತ್ಗಳು ಕೂಡ ಹಳ್ಳಿ ಕಾರ್ ಕಟ್ಟಬೇಕು, ಹಳ್ಳಿ ಕಾರ್ ಬೆಳೆಸ್ಬೇಕು. ಇವತ್ತಿನ ಪ್ರಜೆಗಳು ಹಳ್ಳಿ ಕಾರ್ ಬೆಳೆಸ್ತು ಅಂದ್ರೆ ಅದಕ್ಕೆ ಆದಂತ ಒಂದು ಗೌರವ ಇದೆ. ನಮ್ಮ ಕರ್ನಾಟಕದಲ್ಲಿ ನಾನ್ ಕಂಡ ಮಟ್ಟಿಗೆ ಅತಿ ಹೆಚ್ಚಾಗಿ ಹಳ್ಳಿ ಕಾರ್ ಮೂವ್ ಆಗ್ತಾ ಇದೆ, ಒಳ್ಳೆ ಬೆಲೆಗೆ ಹೋಗ್ತಾ ಇದೆ. ಅತಿ ಹೆಚ್ಚಾಗಿ ಹಳ್ಳಿ ಕಾರ್ ಮೇಲೆ ಅಟ್ರಾಕ್ಷನ್ ಜಾಸ್ತಿ ಇದೆ.
ಓಕೆ ಅಣ್ಣ, ಅಟ್ರಾಕ್ಷನ್ ಇದೆ.
ಹೌದು
ಇವಾಗ ಸಂತತಿನೇ ಕಡಿಮೆ ಇರೋದ್ರಿಂದ ಈ ಸಂತತಿನ ಡೆವಲಪ್ ಮಾಡಬೇಕು ಅನ್ನೋದಾದರೆ ಯೂತ್ಸು ಯಾವ ಥರದಲ್ಲಿ ನಾವು ಮೂವ್ ಆಗಬೇಕು?
ಸರ್. ಯಾವ ತರ ಅಂದ್ರೆ ಈಗ ಪ್ರತಿಯೊಬ್ಬರು ಯೂತ್ಗಳು ಈಗ ಮ್ಯಾಕ್ಸಿಮಮ್ ಒಂದು ಟೆನ್ ಇಯರ್ಸ್ ಹುಡುಗರಿಂದ ಹಿಡಿದು ಮ್ಯಾಕ್ಸಿಮಮ್ ಒಂದು ಎಬೋ ಫಿಫ್ಟಿ ಇಯರ್ಸ್ ಓಲ್ಡ್ ಮ್ಯಾನ್ಗಳಿಗೂ ಕೂಡ ಹಳ್ಳಿ ಕಾರ್ ಸಾಕ್ತು ಅಂದ್ರೆ ಅತಿ ಹೆಚ್ಚಾಗಿ ಮೂವ್ ಆಗುತ್ತೆ ಸರ್.
ಅತಿ ಹೆಚ್ಚಾಗಿ ಮೂವ್ ಆಗುತ್ತೆ.
ಹೌದು
ಇವತ್ತಿನ ಜನ್ರೇಷನಲ್ಲಿ ನಾವು ಯಾವುದೇ ಒಂದು ಜೊತೆ ಎತ್ತುಗಳು ತಗೊಳಕ್ ಹೋದ್ರು, ಒಂದು ಕರುಗಳು ತಗೊಳಕ್ ಹೋದ್ರು ಲಕ್ಷ ಲಕ್ಷ ಬೆಲೆ ಇದೆ. ಆ ಬೆಲೆನ ಕೊಟ್ಟು ತಗೊಳಕ್ಕಾಗಲ್ಲ,
ಸರ್. ಇವತ್ತಿನ ರೈಟ್ ಆ ಥರ ಮೂವ್ ಆಗ್ತಾ ಇದೆ ಸರ್. ಈಗ ಹಳ್ಳಿ ಇವರು ಯಾರೋ ರೈತರುಗಳು ಯಾವತ್ತು ಕೆಳಗೆ ಇರಬೇಕು ಅಂತ ಮಾಡೋಕ್ಕಾಗಲ್ಲ. ಹಳ್ಳಿ ಕಾರ್ ಬೆಳೆಸ್ಬೇಕು, ರೈತರು ಬೆಳಿಬೇಕು. ಅದರಿಂದ ಹಳ್ಳಿ ಕಾರಿಗೆ ಒಂದು ಹೆಸರು ಬೇಕು. ವಿತ್ ಹಳ್ಳಿ ಕಾರ ರೇಟು ಬೆಲೆ ಬಾಳುತ್ತೆ. ಇವತ್ತಿನ ಪ್ರೆಸೆಂಟ್ಗೆ ಹಳ್ಳಿ ಕಾರ್ ರೇಟ್ ಆ ಥರ ನಡೀತಾ ಇದೆ. ಇವತ್ತು ಯಾವುದೇ ಹೋಗ್ಲಿ, ಹಾಲಲ್ಲಿ ಕರುಗಳ್ಗೋದ್ರೂ ಕೂಡ ಸಿಂಪಲ್ ಆಗಿರೋ ತಗೊಳ್ತೀನಿ ಅಂದ್ರು ಮ್ಯಾಕ್ಸಿಮಮ್ ನಿಮ್ಗೆ ಒಂದ್ ಲಕ್ಷ ಒಂದ್ ಲಕ್ಷದ ಮೇಲೆ ಇರುತ್ತೆ ಹೊರತು ಯಾವುದು ಒಂದ್ ಲಕ್ಷದೊಳಗೆ ಯಾರು ದನ ಕೊಡಲ್ಲ ಸರ್.
ಆ ಥರ ನಡೀತು. ಓಕೆ ಅಣ್ಣ, ಇದು ಇವಾಗ ಮನೆಯಲ್ಲಿ ಸಾಕ್ತಾ ಇದ್ದೀರಾ, ಮನೆಯಲ್ಲಿ ಎಲ್ಲರೂ ಕೂಡ ಹಿಡ್ಕೋಬೋದಾ ಅಥವಾ ರ್ಯಾಶ್ ಆಗೋದು, ಆಯಕ್ಕೆ ಬರೋದು?
ಹೌದು ಹೌದು ಸರ್. ಮಗುವಿಂದ ಹಿಡಿದು ಈಗ ನಮ್ಮ ಅಣ್ಣವರ ಪಾಪು ಕೂಡ ಐತೆ, ಒಂದ್ ಹೆಣ್ಮಗು.
ಹಾಂ,
ಆ ಹೆಣ್ಮಗುನು ಇಟ್ಕೊಳ್ಳುತ್ತೆ, ಅವ್ರ ತಾಯಿಯವರು ಇಟ್ಕೊಳ್ತಾರೆ, ನಾವು ಇಟ್ಕೊಳ್ತೀವಿ, ನಮ್ಮ ಅಣ್ಣವರು ಇಟ್ಕೊಳ್ತಾರೆ, ನಮ್ಮ ಅತ್ತಿಗೆಯವರು ಕೂಡ ಇಟ್ಕೊಳ್ತಾರೆ ಇದನ್ನ.
ಓಕೆ. ಯಾರಿಗೂ ಏನು ತೊಂದರೆ ಏನು ಮಾಡಲ್ಲ, ಯಾಕೆಂದರೆ ಸ್ವಲ್ಪ ಆಯೋದು ಆ ಥರ ಎಲ್ಲ ಏನಿಲ್ಲ, ಆ ಥರದ್ದಿಲ್ಲ.
ಏನು ತೊಂದರೆ ಇಲ್ಲ, ಆ ಥರ ಆ ಥರ ಯಾವುದೂ ಇಲ್ಲ. ಹೌದೌದು
ಈಗ ಯಾರೇ ಬಂದ್ರೂ ಅಕಸ್ಮಾತ್ ಕೇಳ್ಕೊಂಬಂದ್ರು ನೀವು ಕೊಡ್ತೀರಾ, ತೊಂದರೆ ಏನಿಲ್ಲ.
ಹೌದು, ಕೊಡ್ತೀವಿ.
ಅಥವಾ ಕೂಟಕ್ಕೆ ಯಾರು ಇದೆ ಅಂತ ಕೊಟ್ಟರು ಸೇಮ್ ಈಕ್ವಲ್
ಕೂಟಕ್ಕಿದೆ ಅಂದ್ರೂ ಹಾಕೊಳ್ತೀವಿ, ಇಲ್ಲ ಅವರೇ ನಮ್ಮ ಎತ್ತನ್ನ ತಗೊಳ್ತೀನಿ ಅಂದ್ರೂ ಎತ್ತು ಕೊಡ್ತೀವಿ ನಾವು, ಕೊಡ್ತೀವಿ.
ನೀವು ಖುಷಿಯಾಗಿ ಕೊಡ್ತೀರಾ. ಈಗ ಇದಕ್ಕೆ ಸುಳಿಗಳು ಏನಾರ ನೀವು ರೇಸ್ ಫೀಲ್ಡಲ್ಲಿ ಸುಳಿ ಇರೋಂಥ ದನನ ಕಟ್ಟಬೇಕು ಬೇಡ ಅಂತ ಏನಾದರೂ ಇದೆಯಾ?
ಸರ್, ರೈಸ್ ಫೀಲ್ಡ್ ಬಂದಾಗ ಸುಳಿ ಸುದ್ದ ಯಾರು ಆಲ್ಮೋಸ್ಟ್ ನೋಡಲ್ಲ ಸರ್. ಏನು ಮೂವ್ಮೆಂಟ್ ಅಲ್ಲಿ ಇರ್ತವೆ, ಯಾವ ಹೆಸರು ಮಾಡಿರ್ತವೆ, ಸ್ಪೀಡ್ ಮಾಡಿರ್ತವೆ, ಅದನ್ನ ಲೈಕ್ ಮಾಡ್ತಾರೆ ಹೊರತು ಯಾರು ಕೂಡ ಸುಳಿ ಸುದ್ದ ನೋಡಲ್ಲ.
ಸ್ಪೀಡು
ಈಗ ಪ್ರೆಸೆಂಟ್ ನಮ್ಮ ಹಳ್ಳಿ ಕಾರಲ್ಲಿ ಸೋಕಿಗೆ ಸಾಕುವಂಥವ್ರು ಸುಳಿ ನೋಡ್ತಾರೆ ಅಷ್ಟೇನೆ. ರೈಸ್ ಫೀಲ್ಡಲ್ಲಿ ಯಾರು ಸುಳಿ ನೋಡಕ್ ಹೋಗಲ್ಲ.
ರೇಸ್ ಫೀಲ್ಡಲ್ಲಿ ಯಾವುದೇ ಸುಳಿ ನೋಡಲ್ಲ ಏನು.
ಬೇಜಾನ್ ಹೈಪ್ಗಳಿರುತ್ತೆ, ಬಟ್ ಯಾರು ನೋಡಕ್ ಹೋಗಲ್ಲ.
ಓಕೆ ಅಣ್ಣ, ಈಗ ಇದಲ್ದಿರ ನೀವು ಎಷ್ಟು ಜೊತೆ ಸಾಕಿರೋದು ಟೋಟಲ್ಲು?
ಹೌದು ಸರ್, ಮನೆಯಲ್ಲಿ ಮೂರು ಜೊತೆ ಇದೆ.
ಮೂರು ಜೊತೆ. ಇಲ್ಲಿಗೆ ಜಾತ್ರೆಗೆ ಎಷ್ಟು ಜೊತೆ ಬಂದಿದೆ?
ಇಲ್ಲೂ ಕೂಡ ಬಂದಿದೆ, ಮೂರು ಜೊತೆನೂ ಬಂದಿದೆ.
ಇಲ್ಲೂ ಮೂರು ಜೊತೆ ಬಂದಿದೆ. ಯಾವ್ಯಾವ ಅಣ್ಣ? ಇದೊಂದು ಇದೊಂದು ಜೊತೆ
ಒಂದ್ ಜೊತೆ ಅಲ್ಲೇ ಹಸ್ಗಳಿವೆ.
ಇವು ಎತ್ತುಗಳು, ಅವೊಂದು ಜೊತೆ, ಅದೊಂದು ಜೊತೆ ಸಣ್ಣ ಕರ, ಮತ್ತು ಅವು ಹಸುಗಳು.
ಹಾಂ, ಹಸ್ಗಳು ಹಸ್ಗಳಿವೆ.
ಅವು ಹಸುಗಳು ವ್ಯವಸಾಯಕ್ಕೆ ಬಳಸೋದಾ?
ಹೌದು ಹೌದು, ವ್ಯವಸಾಯ ಕಬ್ಬಿನ ಗಾಡಿ.
ಓಕೆ. ಈಗ ನಿಮ್ಮ ಕೊಟ್ಟರೆ ಮೊಬೈಲ್ ನಂಬರ್ನ ಯಾರಾದರೂ ವೀಕ್ಷಕರು ಇದನ್ನು ನೋಡ್ಬಿಟ್ಟು ಕಾಲ್ ಮಾಡಿದ್ರೆ ನೀವು ಕೊಡ್ತೀರಾ ಯಾವುದೇ ಆದ್ರೂ?
ಹೌದೌದು, ಡೆಫಿನೆಟ್ಲಿ ಕೊಡ್ತೀವಿ.
ಎಷ್ಟು ಜೊತೆ ನೀವು ಇಲ್ಲಿ ಜಾತ್ರೆಯಲ್ಲಿ ಬಂದು ಮಾರಿದ್ದೀರಾ?
ಟೋಟಲ್ ನಮ್ಮ ಊರಿದೆಲ್ಲ ಸೇರಿದ್ರೆ ಒಂದು ಹನ್ನೆರಡು ಜೊತೆ ಇವೆ.
ಹನ್ನೆರಡು ಜೊತೆ.
ಹೌದು, ಈ ಪ್ರೆಸೆಂಟ್ಗೆ ಯಾವುದು ಮೂವ್ ಆಗಿಲ್ಲ.
ಎಷ್ಟು ಜೊತೆ ಕೊಟ್ಟಿದ್ದೀರಾ ಜಾತ್ರೆಯಲ್ಲಿ? ಯಾವುದು ಕೊಟ್ಟಿಲ್ಲ.
ಹೌದೌದು
ಮುಂದಿನ ದಿನಗಳಲ್ಲಿ ಇನ್ನೂ ಎಷ್ಟು ದಿನ ಜಾತ್ರೆ ನಡೀಬೋದು ಇದು?
ಸರ್, ಇನ್ನೂ ತ್ರೀ ಡೇಸ್ ಮೇಲೆ ಇದೆ, ತ್ರೀ ಡೇಸ್ ಐತೆ.
ತ್ರೀ ಡೇಸು. ಕಮಿಟಿ ಯಾವತ್ತು ಇಟ್ಟಿದ್ದಾರೆ?
ಕಮಿಟಿ ಹನ್ನೆರಡರಿಂದ ಸ್ಟಾರ್ಟ್ ಆಗೈತೆ
ಅಲ್ಲ, ಕಮಿಟಿಗೆ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿಲ್ವ ಅವರು?
ಸರ್. ಅದೇ ಮಂಗಳವಾರ ಲಾಸ್ಟ್ ಇದೆ.
ಮಂಗಳವಾರ.
ಹೌದೌದು.
ಓಕೆ. ನೀವು ಕಮಿಟಿಗೆ ಏನಾದ್ರು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀರಾ?
ಇಲ್ಲ ಇಲ್ಲ, ಆ ಥರ ಏನು ಮಾಡ್ತಾರೆ.
ಆ ಥರ ಏನು ಮಾಡ್ತಾಯಿಲ್ಲ. ಓಕೆ, thank you ಅಣ್ಣ.
Thank you sir.
ಅಜ್ಜ, ಯಾವ ಊರವ್ರು ತಾವು?
ನಮ್ಮ ವರ್ಣ ತಾಲೂಕು, ಮೈಸೂರು ಹೋಬಳಿ.
ಹಾಂ ಹಾಂ
ನಮ್ಮ ಬಡವರಾಗಂತ ಇದ್ಕೊಂಡು ಈ
ಹಾಂ. ಈ ಇಲಾಖೆ ದನನ ಏನಕ್ಕೆ ಕಟ್ಕೊಂಡಿದ್ದೀರಾ? ಇಲಾಖೆ ದನನ ಏನಕ್ಕೆ ಕಟ್ಕೊಂಡಿದ್ದೀರಾ?
ಅದೇ ಆರಂಭ ಮಾಡಕ ಸ್ವಾಮಿ.
ಏನು ಆರಂಭ ಮಾಡ್ತೀರಾ? ವಯಸ್ಸಾಯ್ತಲ್ಲ.
ರಾಗಿ ಜೋಳ ಆದಷ್ಟು ಘಟಕಾಗಿ ಬೆಳಿಬೇಕಲ್ಲ.
ಹಾಂ ಹಾಂ, ಅದಕ್ಕೋಸ್ಕರ ಅಲ್ಲ, ವಯಸ್ಸಾಯ್ತು, ಏನಕ್ಕೆ ಬೇಕಿದೆಲ್ಲ ನಿಮಗೆ?
ಆಯ್ತು, ಈ ಸಲ ಬಿಟ್ಬಿಡ್ತೀನಿ ಸ್ವಾಮಿ, ನಮ್ಮ ಅಕ್ಕ ನೋಡ್ತಾನೆ.
ಮಕ್ಕಳು ನೋಡ್ತಾರೆ, ಬಿಟ್ಬಿಡ್ತೀರಾ? ಹಾಂ, ಓಕೆ. ನೋಡಿ ಸ್ನೇಹಿತರೆ, ಈ ವಯಸ್ಸಲ್ಲೂ ನಮ್ಮ ರೈತರು ಕೆಲಸ ಮಾಡ್ತಾವ್ರೆ ಅಂದರೆ ಅವ್ರ ಆರೋಗ್ಯ ಎಷ್ಟು ಚೆನ್ನಾಗದೆ ನೋಡಿ. ಇನ್ನೂ ನೈಂಟಿ ಡಿಗ್ರಿ ಥರ ಎಷ್ಟು ನೆಟ್ಟಗವ್ರೆ. ಹಾಂ, ಐವತ್ತು ವರ್ಷ ಆಯ್ತಿದ್ದಂಗೆ ನಮ್ಮವ್ರು ಆಲೆ ಸೊಂಟ ಬಗ್ಗಿಸ್ಕೊಂಡು ನಿಂತಿರ್ತಾರೆ ನೋಡಿ. ನೀವು ನಾಳೆ ಪಾಪ ಸೊಂಟ ಬಗ್ಗಿ ಹೋಗೋದೆ. ಹಾಂ ನೋಡು, ಇನ್ನು ಎಷ್ಟು ವರ್ಷ ಏಜ್ ಯಜಮಾನ್ರೆ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು ವರ್ಷ ನೋಡಿ. ಈಗಲೂ ಒಂದು ಮದುವೆ ಮಾಡ್ಬೋದು ನಿಮಗೆ.
ಹಾಂ, ಹೌದಪ್ಪ, ಹೆಣ್ಣು
ಹಾಂ, ಕರೆಕ್ಟು. ಹಂಗಾರೆ ಹೆಣ್ಣು ಹುಡುಕ್ತೀನಿ ಬಿಡಿ.
ನಾನೇ ನೋಡ್ತೀನಪ್ಪ.
ಹಾಂ, ಓಕೆ ಓಕೆ.
ಅಣ್ಣ ಅವ್ನ್ ಕಾಣುವಂಗಿದೆಯಣ್ಣ ಕೆಳ್ಳಣ್ಣ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೊಂದು ಹಸ ಕರ, ಒಂದು ಲೀಟ್ರ್ ಹಾಲು ಬರ್ತಾಯಿದೆ. ಯಾರಿಗಾರ ಬೇಕು ಅಂದರೆ ಇದನ್ನು ಕೇಳ್ಬೋದು. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಯಾರು ಏನು ಎತ್ತ ಅಂತ ಕೇಳೋಣ ರೈತರನ್ನ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ, ತಮ್ಮ ಹೆಸರು?
ಸರ್ ವಿಕಾಸ್ ಅಂದ್ಬಿಟ್ಟು.
ಅಣ್ಣ, ನಿಮ್ಮ ನೀವು ಕಾಣಬೇಕಾ, ನಮ್ಮ ಕೆಳಗಡೆ ಇರೋ ಯಜಮಾನ್ರು ಕಾಣಬೇಕಾ?
ಇಬ್ರು ಕಂಡ್ರು ಪರವಾಗಿಲ್ಲ.
ನೀವು ಕಾಣಲಿಲ್ಲ ಅಂದರೆ ನಮ್ಮ ಯಜಮಾನ್ರು ಕಾಣಬೇಕು.
ಹಾ, ಇವರೇ ಕಾಣ್ಲಿ ಬೇಕಾರೆ.
ಓ, ಅವರೇನೆ. ಓಕೆ ಓಕೆ, ಆಯಿತು, ಅವ್ರನ್ನೇ ತಗೊಳ್ಳೋಣ. ಅಣ್ಣ, ಈಗ ನಿಮ್ದು ಯಾವ ಊರು, ಯಾವ ಕಡೆ ಬರುತ್ತದು?
ಸರ್ ಹುಲಿಕೆರೆ ಕೊಪ್ಪಲು, ಮಂಡ್ಯ ಹತ್ರ ಶಿವಳ್ಳಿ ಸರ್, ಬೊಗ ಹುಲಿಕೆರೆ ಅಂತ.
ಮಂಡ್ಯ ಶಿವಳ್ಳಿ ಹತ್ರ. ಓಕೆ ಅಣ್ಣ, ಇದು ನಿಮ್ಮ ಮನೆಯಲ್ಲಿ ಸಾಕಿರೋ ದನನ ಅಥವಾ ತಂದಿರೋದಾ?
ಹಾಂ, ತಂದಿರೋದಣ್ಣ.
ತಂದಿರೋದು. ಹೆಂಗಸರು ಮಕ್ಕಳು ಎಲ್ಲರೂ ಹಿಡ್ಕೋಬೋದಾ?
ಹಾಂ, ಎಲ್ಲ ಹಿಡ್ಕೋತಾರಣ್ಣ, ಮನೆಯಲ್ಲೇ ಸಾಕೋರ.
ಎಲ್ಲ ಸಾಧುವಾಗಿದೆ. ಅಲ್ಲೂ ಅಲ್ಲೂ ಕಡೆ.
ಹಾಂ ಅಣ್ಣ, ಕಡೆ ಅಣ್ಣ.
ಅಣ್ಣ, ಕರೆ ಎಂಥದ್ದು?
ಸರ್ ಹೆಣ್ಗರ.
ಏನೇನಾರ ಸುಳಿ ಗಿಳಿ ಇದ್ದಾವ?
ಸರ್ ಏನೂ ಇಲ್ಲ, ಏನಿಲ್ಲ ಅಣ್ಣ.
ಯಾವುದು ತಪ್ಪನ್ ಸುಳಿ ಇಲ್ಲ. ಹಾಲೇನು ಬರ್ತಾಯಿದೆ?
ಸರ್ ಒಂದು ಲೀಟ್ರ್ ಹಾಲು ಬರ್ತದೆ.
ಹಾಂ,
ಇನ್ನು ಮಿಕ್ಕಿ ನಾವು ಒಂದು ಲೀಟ್ರ್ ಹಾಲು ಕರ್ಕೊಂಡು ಕರಿಗೆ ಬಿಟ್ಬಿಡ್ತೀವಿ ಅಣ್ಣ.
ಕರಿಗೆ ಬಿಟ್ಬಿಡ್ತೀರಾ? ಯಾವುದೇ ತಪ್ಪನ್ ಸುಳಿ ಇಲ್ಲ.
ಹಾಂ, ಏನೂ ಇಲ್ಲ ಅಣ್ಣ.
ಅಣ್ಣ, ಕೆಲಸಕ್ಕೆ ಯಾವ ಕೋಲ್ಗೆ ಹೋಯ್ತದೆ?
ಅಣ್ಣ ಎಡ್ಗೋಲ್ಲ ಅಣ್ಣ.
ಎಡಗೋಲು.
ಹೌದಣ್ಣ,
ಕೆಲಸಕ್ಕೆಲ್ಲ ಚೆನ್ನಾಗದೆ, ಯಾವುದು ತೊಂದರೆ ಇಲ್ಲ.
ಹೌದು, ಚೆನ್ನಾಗೈತೆ.
ಓಕೆ, ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ಏನಿಲ್ಲ ಅಣ್ಣ, ಗಾಡಿ ಪಾಡಿ ಅಣ್ಣ. ಇವ ಐವತ್ತಾರು ಸಾವಿರ ಹೇಳ್ತೀನಿ ಅಣ್ಣ, ಕರ ಹೊಸ ಕರಯಿಂದ
ಐ ಹೊಸ ಕರ ಐವತ್ತಾರು ಸಾವಿರ ಹೇಳ್ತೀರಾ, ಏನೋ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ.
ಕೊಡ್ತೀವಿ ಅಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರು?
ಎಂಟು ಸೊನ್ನೆ ಎಂಟು ಎಂಟು ಒಂದು ಎಂಟು ನಾಲ್ಕು ಆರು ಏಳು ಎಂಟು ಎಂಟು.
ಎಂಟು ಸೊನ್ನೆ ಎಂಟು ಎಂಟು ಒಂದು ಎಂಟು ನಾಲ್ಕು ಆರು ಏಳು ಎಂಟು. ಓಕೆ, ನೋಡಿ ಸ್ನೇಹಿತರೆ, ಇದು ಕಡೆಮಳೆ. ಹೆಂಗಸ್ರ ಮಕ್ಳಿಗೆಲ್ಲ ಸಾಧುವಾಗದೆ, ಎಡಗೋಲ್ಗೆ ಉಳುಮೆಗೆ ಹೋಗ್ತದೆ. ನುಡಿ ಹುಡುಗನೆ ಅಂತ ಎಲ್ಲ ಹಿಡ್ಕೊಳ್ಳೋದು. ಹಾಗಾಗಿ ಒಂದು ಲೀಟ್ರ್ ಹಾಲಿದೆ, ತುಂಬ ಸಾಧುವಾಗಿದೆ. ಯಾರು ಬೇಕಾದರೂ ಹಾಲು ಕರಿಬೋದು. ಹಾಗಾಗಿ ಇವರು ಕೊಡೋಕೆ ರೆಡಿಯಾಗಿದ್ದಾರೆ. ಹಾಗೊಂದು ವೇಳೆ ಜಾತ್ರೆಯಲ್ಲಿ ಏನಾದರೂ ಸೇಲ್ ಆಗದೆ ಇದ್ದರೆ ಅವ್ರ ಮೊಬೈಲ್ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಯಾರಾದರೂ ಪ್ರೇಕ್ಷಕರು ಬೇಕು ಅಂತನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕೊಡ್ತಾರೆ, ತೊಂದರೆ ಏನಿಲ್ಲ.
ಪರ್ಮಿಷನ್ ಕೇಳ್ಕೊಂಡು ಮುಂದೆ ಹೋಗ್ತಾರೆ ನಾವು.
ಪುಟ್ಟ, ಏನಕ್ಕೆ ಬಂದಿದ್ಯಾ ನೀನು?
ದನ ನೋಡಕ್ಕೆ.
ದನ ನೋಡ್ಕೊಳ್ಳೋಕ್ಕೆ ಅಂತ. ಜಾತ್ರೆಗೆ ದನ ನೋಡೋಕ್ಕೋಸ್ಕರ ನಿನ್ನ ಮನೆಯಿಂದ ಬಂದಿದ್ಯಾ? ಹಾಂ, ಈ ದನ ಹಿಡ್ಕೋತಿಲ್ಲ, ನಿನ್ಗೆ ಆಯಲ್ವಾ?
ಮಾತಾಡು ಜೋರಾಗೆ. ಇದು ಆಯಿ ಅಲ್ವಾ ಅಂತ
ಗುದಿಯಲ್ವಾ ನಿನಗೆ? ಹೌದಾ?
ಮಾತಾಡ್ಬೇಕು, ಮಾತಾಡು ಬಾಯ್ಲೆ.
ಮಾತಾಡು.
ಹ್ಞೂ, ಇದಕ್ಕೆಲ್ಲ ತಿಂಡಿ ಮಡಗೋದು ಹುಲ್ಲಾಕೋದೆಲ್ಲ ಯಾರು ಮಾಡೋದು? ನೀನೇ ಮಾಡೋದಾ? ಏನೂ ಆಯಲ್ಲ, ಗುದಿಯೋದೆಲ್ಲ ಮಾಡಲಿಲ್ಲ. ಹಾಂ, ಓಕೆ, ನಿನಗೆ ಇದನ್ನೆಲ್ಲ ಸಾಕೋದಕ್ಕೆ ಖುಷಿನಾ? Okay, all the best. ಯಜಮಾನ್ರೇ, ಈ ಓರ್ಗರ್ಗಳು ಹೆಣ್ಗರ್ಗಳು?
ಹೋರ್ಗರ್ಗಳು ಸರ್.
ಓರಿಗಳು. ಯಾವಾಗ ಕೂಟ ಮಾಡಿರೋದು ನೀವು?
ಈಗ ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳು. ಮನೇಲಿ ಹುಟ್ಟಿರೋದು ಯಾವುದು, ತಂದಿರೋದು ಯಾವುದು?
ಎರಡು ತಂದಿರೋ ಸರ್ ಸುಗ್ನಳ್ಳಿ ಜಾತ್ರೆಯಲ್ಲಿ.
ಎರಡು ಸುಗ್ನಳ್ಳಿ ಜಾತ್ರೆಯಲ್ಲಿ ತಂದು ಕೂಟ ಮಾಡಿದ್ದೀರಾ. ಸಿಕ್ಕಾಪಟ್ಟೆ ದೊಡ್ಡ ಎತ್ತು ಕೂಟ ಮಾಡ್ಬಿಟ್ಟಿದ್ದೀರಾ, ಅದಕ್ಕೆ ಕೊಂಬುರ್ಸ್ಬಿಟ್ಟಿದ್ದೀರಿ. ಹಾಂ, ಏನು ಬೆಲೆ ಅದು ನಿಮಗೆ?
ನಮಗೆ ಅರವತ್ತು
ಅರವತ್ತು ಸಾವಿರ ಇವೆರಡಕ್ಕೆ?
ಅರವತ್ತು ಸಾವಿರ ಎರಡಕ್ಕೆ ಮೂವತ್ತು ನಂದು.
ನ ಅಲ್ಲ, ನನಗೂ ಸೇರಿಸಿ ಹೇಳ್ತಾ ಇದ್ದೀರೇನೋ ಅಂತ ಡೌಟ್ ಆಯ್ತಾ ನನಗೆ.
ಇಲ್ಲ ಇಲ್ಲ, ನಿಮ್ಗೆ ಯಾಕೆ ಹೇಳಿ?
ಕರೆಕ್ಟಾಗಿ ಹೇಳಿ, ಸುಳ್ಳು ಹೇಳ್ಬೇಡಿ.
ಇಲ್ಲ, ಸುಳ್ಳು ಹೇಳಿಲ್ಲ.
ಸರ್ ಅರವತ್ತು ಸಾವಿರ ವ್ಯಾಪಾರ ಹೇಳ್ತೇವೆ, ಐವತ್ತು ಸಾವಿರ ಬಂದು ಕೊಡ್ತೀವಿ ಸರ್.
ನೋಡ್ರಿ, ನನ್ನ ಅಳತೆಯಲ್ಲಿ ನೀವು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಸಾವಿರ ಕೂಟ ಮಾಡಿದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ. ದೇವ್ರ ಜಾತ್ರೆ ಸುಳ್ಳು ಹೇಳ್ಬಾರ್ದು.
ಯಾರು ಕೊಡಿಕಿಲ್ಲ ಇಟ್ಕೆ ಫ್ಯಾಕ್ಟ್ರಿ ಸಾಮಾನು ಹೆಂಗ್ ಕೊಟ್ರಿ? ಆರ ಫೋಟೋಗೆ ಬಂದು ಬಿಟ್ಟೋಗನ್ ಹೇಳ್ರಿ.
ಹಾಂ,
ಎರಡು ಬಣ್ಣದತ್ತು ನಾನು ನೋಡಿ ಕಳಿಸ್ದೆ. ದೊಡ್ಡಬಳ್ಳಾಪುರ ಇವನು ಕೊಡಿಸ್ಲಿಲ್ವಾ?
ಬಂಡವಾಳ ಹಾಕ್ಬಿಟ್ಟು ಇಲ್ಲಿ ಬಂಡವಾಳ ಹಾಕ್ಬಿಟ್ಟು ಇಲ್ಲಿ ಬಂಡವಾಳ ಮಾಡ್ಬಿಡ್ತಾರೆ. ಬಾಯ್ಲೆ ಎತ್ಕೊ ಬಾ.
ಕಟ್ಟುವ ಚಿಲ್ಕಾಕುವ ಏನ
ಯಜಮಾನ್ರೆ, ಈಗ ನಿಮ್ಮ ಮೊಬೈಲ್ ನಂಬರ್ ಅದಾ?
ನಮ್ದೇ ಅದೇ ಹೇಳ್ರಿ ಸಮಯ.
ಹಾಂ ಹೇಳ್ರಿ ಹೆಂಗೇನೆ.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ತಿರ್ಗ ಒಂಬತ್ತು ಒಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು. ನೋಡಿ ಸ್ನೇಹಿತರೆ, ಇವು ಅವ್ರು ಐವತ್ತು ಸಾವಿರ ಹೇಳ್ತವ್ರೆ. ಐವತ್ತು ಸಾವಿರ ಆಗಲ್ಲ, ಇವತ್ತು ಭಾಳ ಬೆಲೆ, ನಾನು ಇಲ್ಲೇ ತೂಗಿರ್ತೀನಿ. ಏನಾರ ಸುಳಿ ಗಿಳಿ ಅವ?
ಏನಿಲ್ಲ ಸರ್, ಯಾವ ಸುಳ್ಳು ಏನಿಲ್ಲ.
ಏನೂ ಇಲ್ಲ, ಸರಿನಾ? ಇವಾಗ ನೀವು ಯಾರು ಏನಾರ ಅಂದ್ಕೊಳ್ಳಿ, ವಿಡಿಯೋದವರ ಅಂದ್ಕೊಳ್ಳಿ, ನೀವಾರು ಬೇಜಾರು ಮಾಡ್ಕೊಳ್ಳಿ. ಇವತ್ತಿನ ಲೆಕ್ಕಾಚಾರಕ್ಕೆ ಹದಿನೈದು ಹದಿನೈದು ಮೂವತ್ತು ಸಾವಿರ ಕೂಟ, ಸರಿನಾ?
ಕೊಡಲ್ಲ ಬಿಡಿ ಸಾ.
ಮೂವತ್ತೈದು ಸಾವಿರಕ್ಕೆ ಬಂದರೂ ದನ ಕೊಡ್ಬೋದು.
ಅಲ್ಲೇ ನಡ್ರಿ ಸರ್, ನಿಮ್ಮ ಊರಲ್ಲಿ ಇಟ್ಕೊಳ್ಳಿ, ಬರ್ತೀನಿ.
ಬನ್ನಿ ನನ್ನ ಜೊತೆ ಮತ್ತೆ.
ಹಾಂ ನಡ್ರಿ.
ಹಾಂ okay
ನಾವು ನೋಡಿಲ್ವಾ ಯಾವುದೋ ರಾಮನಗರ ಜಿಲ್ಲೆ ನೋಡಿಲ್ವಾ? ಮೇಘಲಾಪುರ ಸಾಮಾನು ಅಂತ ಇಟ್ಲಪ್ಪ.
okay okay thank you. ಹಾಕವ್ರೆ ನೋಡಿ, ನೀವು ಯಾರ ಈ ಥರ ಕೂಟ ಹಾಕಕ್ಕಾಯ್ತದ ನೋಡಿ. ಹಾಂ, ಯಾವ ಲೆಕ್ಕಾಚಾರ ಕೂಟ ಹಾಕವ್ರೆ. ಹಾಂ ನೋಡಿ, ಎಷ್ಟು ಒಂದು ತುಂಬ ಖುಷಿ ಆಗುತ್ತೆ ಅಂದರೆ, ಒಂದು ಬಂಡೂರಿಗೆ ಬಂದರೆ ಆ ಬೂಟ ಆಗ್ಬೋದು. ಯಾಕೆಂದರೆ ಎಲ್ಲ ಜಾತಿಯ ಬಂಡೂರು ಮರಿನೂ ಮರಿಯಲ್ಲ. ಅತ್ಯೇಚ್ಛವಾಗಿ ಕಾಲಲ್ಲಿ ಕೆಳಗಡೆ ತುಂಬ ಚಿಕ್ಕ ಗಿಣ್ಣು, ತುಂಬ ಜಾಸ್ತಿ ಕೂದಲು, ಆ ಥರ ಇದ್ದಾಗ ಮಾತ್ರ ಅದು ಬಂಡೂರು ಕುರಿಗೆ ಒಂದು ಲಕ್ಷಣ. ಆ ಥರದಲ್ಲಿ ಒಂದು ಟಾಪ್ ಒನ್ ಬ್ರೀಡ್ ಅಂತಲೇ ಹೇಳ್ಬೋದು ಇದು. ಒಂದು ಗಂಡು ಒಂದು ಹೆಣ್ಣು. ಅಣ್ಣ, ಇವು ಯಾರವ ಇವು?
ಅಣ್ಣ ನಮ್ಮ ಮಾತಾಡೋಣ ಮಾತಾಡೋಣ ಇಲ್ಲಿ ಕೋಣ ಇಲ್ಲಿ ನಮ್ಮಣ್ಣವ್ರು ನಮ್ಮಣ್ಣ.
ನಿಮ್ಮವೇನಾ ಅಣ್ಣ? ಮೊದಲಿಗೆ ನಮಸ್ಕಾರ, ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ ತಿಳಿಸ್ಕೊಡಿ.
ಅಣ್ಣ ಪುನೀತ್ ಅಂದ್ಬಿಟ್ಟು ದೊಡ್ಡಪಾಳ್ಯ, ದೊಡ್ಡಪಾಳ್ಯ ಶ್ರೀರಂಗಪಟ್ಟಣ ಕರಿಘಟ್ಟ ರೋಡ್ ಅಣ್ಣ.
ಓಕೆ, ಎಲ್ಲಿ ಬರುತ್ತೆ ಇದು? ಶ್ರೀರಂಗಪಟ್ಟಣ ಹತ್ರ. ಅಣ್ಣ, ಈಗ ನೀವು ಈ ಜೋಡಿನ ಸಾಕಿದಿರಲ್ಲ, ಒಂದು ಗಂಡು ಒಂದು ಹೆಣ್ಣು, ಎತ್ತುಗಳನ್ನು ಸಾಕುವಾಗ ಈ ಜೋಡಿಗಳನ್ನು ಏನಕ್ಕೆ ತುಂಬ ಇಷ್ಟಪಟ್ರಿ?
ಇದು ಆಕರ್ಷಣೆ ಅಂತ ಅಣ್ಣ ದನಿನ್ ಮಗಳಲ್ಲಿ.
ದನಿನ ಮಗಳಲ್ಲಿ ಆಕರ್ಷಣೆ. ಓಕೆ, ಇದನ್ನೆಲ್ಲ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ತುಂಬ ಚಿಕ್ಕ ಕಾಲಿರಬೇಕು, ಬೆನ್ನು ಕೆಳಗಡೆಗೆ ತಗ್ಗಿರಬೇಕು, ಮತ್ತು ಬೂಟ್ ಕಾಲು ಜಾಸ್ತಿ ಇರಬೇಕು ಅಂತೆಲ್ಲ ಸೆಲೆಕ್ಷನ್ ಮಾಡ್ತೀರಾ.
ಹಾ ಅದೇ ತರ ಮಾಡಿ.
ಗಂಟೆ ಇರಬೇಕು, ಆಮೇಲೆ ವೈಟ್.
ಇದು ಗಂಟೆ ಒಂದಿಲ್ಲ ಅಣ್ಣ, ಗಂಟೆ ಇದ್ರೆ ಇದ್ರ ಬೆಲೆನೇ ಬೆಲೆ, ಇದು ಬೆಲೆನೇ ಬೇರೆ ಅಣ್ಣ.
ಹಾಂ,
ಇವಾಗ ಸದ್ಯಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೇಳಿದಾರೆ ಅಣ್ಣ,
ಎಪ್ಪತ್ತೈದು ಸಾವಿರ ಕೇಳಿದ್ದಾರೆ ಈಗ ಪ್ರೆಸೆಂಟು. ಸೊ ನೀವು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಪ್ರೀತಿಗೆ ಸಾಕಂದಿರೋದು.
ಓಕೆ, ಈಗ ನೀವು ಪ್ರೀತಿಗೋಸ್ಕರ ಒಂದು ಹೆಣ್ಣು ಒಂದು ಗಂಡು
ಇದು ನಲ್ವತ್ತು ಸಾವಿರ ಕೊಟ್ಟು ತಗೊಬಂದ್ ಜೊತೆ ಹಾಕಿದೀವಿ.
ನಲ್ವತ್ತು ಸಾವಿರಕ್ಕೆ ಜೊತೆ ಮಾಡಿದ್ದೀರ, ಒಂದು ಗಂಡು ಹೆಣ್ಣು ಇರಲಿ ಮನೇಲಿ ಅಂತ. ಓಕೆ, ಇದಲ್ದಿರ ನೀವು ನಾಟಿ ದನಗಳು ಅಥವಾ ನಮ್ಮ ಹಳ್ಳಿಕಾರ ದನಗಳು ಎಷ್ಟು ಜೊತೆ ಕಟ್ಟಿದ್ದೀರಾ?
ಇಲ್ಲ ನಮ್ಮ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಎಲ್ಲ ಇದು ಇದು ಈ ಚಪ್ರದಲ್ಲಿರೋ ನಾವೇ ಕಟ್ಟ,
ಈ ಚಪ್ಪರದಲ್ಲಿರೋವೆಲ್ಲ ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಇರ್ತಕ್ಕಂಥವೇನೇ? ಓಕೆ,
ಯಾವ ಮಾರವಿಲ್ಲ ಅಣ್ಣ, ಪ್ರೀತಿಗೆ ಕಟ್ಕೊಂಡಿರೋದು. ಇದ್ರ ಹಸು, ಇದು ಹಸು, ಈ ಹಸು ಎರಡು ಕರು ಹಾಕದೆ.
ಇದೊಂದು ಹಸು, ಎರಡು ಕರು.
ಹ್ಞೂ ಒಂದೊಂದು ಹೊತ್ತಿಗೆ ಒಂದೊಂದು ಕರು
ಹಾಂ, ಅಂದರೆ ಓ ಮೊದಲನೇ ಕರುನು ನಿಮ್ಮ ಹತ್ರನೇ ಇದೆ, ಎರಡನೇ ಕರುನು ನಿಮ್ಮ ಹತ್ರನೇ ಇದೆ.
ಐತೆ. ಇವಾಗ ಎರಡು ರೈಸ್ಗೆ ಭಾಗವಹಿಸ್ತವೆ.
ಓಕೆ, ಎರಡು ರೈಸ್ಗೆ.
ಹ್ಞೂ ಈ ಹಸು
ಓಕೆ, ನೋಡಿ ಸ್ನೇಹಿತರೆ, ಹಂಗೆ ಈ ಹಸು ಕರು ಹಾಕಿದೆಯಂತೆ. ಬನ್ನಿ, ಅದ್ರದ್ದು ಕೂಡ ನಾವು ಕರುಗಳನ್ನು ತೋರಿಸ್ತೀವಿ.
ಆ ಹಸಿನ ಮೊದಲು ಕರು ನಮ್ಮ ಮನೆ ಬಂದಾಗ ಈ ಕರು
ಈ ಕರು ಫಸ್ಟ್ ಕರು, ಈ ಕರು ಇದು ರೇಸಲ್ಲಿ ಈಗ ಅಲ್ಲಾಗಿದೆಯಾ ಅಣ್ಣ?
ಇದು ರೈಸಲ್ಲಿ ಭಾಗವಹಿಸ್ತಾ ಐತೆ. ಇದು ಎರಡಲ್ಲು. ಇದಕ್ಕೂ ಕೂಟ ಸೇರ್ಸಿದ್ವಿ, ಅದು ಎರಡಲ್ಲು.
ಎರಡಲ್ಲು. ಈಗ ಅದನ್ನು ಕೂಡ ಸೇರಿಸಿ ಇವೆರಡನ್ನ ಪೇರ್ ಮಾಡಿ ಇವೆರಡನ್ನ ರೇಸ್ ಆಡ್ತಾ ಇದ್ದೀರಾ.
ರೈಸ್ ಆಡ್ತೈತೆ.
ಪ್ಲೇಸ್ಮೆಂಟ್ ಮಾಡಿದ್ಯಾ?
ಪ್ಲೇಸ್ಮೆಂಟು ಆಗಿಲ್ಲ ಐತಿಗೆ, ಇವಕ್ಕಾಗೈತೆ ಅದು ಎರಡನೇ ಕರುಗೆ.
ಈ ಎರಡನೇ ಕರುಗೆ. ಯಾವ್ದು ಎರಡನೇ ಕರು? ಈ ಈ ಓರ್ಗರು ಈಗ ಎರಡನೇ ಕರು ಅದಕ್ಕೆ.
ಇದು ಮೂರನೇ ರೌಂಡು ನಾಲ್ಕನೇ ರೌಂಡ್ ಗಂಟೆ ಹೋಗೈತೆ.
ಓಕೆ ಓಕೆ, ಇದು ಈಗ ಆಲ್ರೆಡಿ ಪ್ಲೇಸ್ಮೆಂಟ್ ಮಾಡೈತೆ,
ಟ್ರೈನ್ ಮಾಡ್ತಾರೆ. ಹಾ, ಇದು ಮೂರು ಪ್ಲೇಸ್ಮೆಂಟ್ ಮಾಡೈತೆ. ನಾಲ್ಕು ನಾಲ್ಕನೇದು ಕಮಿಟಿಯವರು ಹಂಚ್ ಹಂಚ್ಕೊಂಡಿದ್ದಾರೆ, ಮೂರು ಪ್ಲೇಸ್ ಮಾಡೈತೆ.
ಮೂರು ಪ್ಲೇಸ್ ಮಾಡೈತೆ. ಈಗ ಇದ್ರ ಜೊತೆಗೆ ಓಡ್ತಾ ಇರೋದು ಯಾವುದು?
ಇದ್ರ ಜೊತೆಲಿ ಓಡ್ತಾ ಇರೋದು ಲಬ್ಬಿಗೂ ಒಂದೊಂದು ಕರು ಹಾಕತ್ತೀವಿ, ಯಾವ್ದು ಸೆಲೆಕ್ಟ್ ಆಯ್ತದೆ ಅದು ಹಾಕತ್ತೀವಿ.
ಯಾವ ಸೆಲೆಕ್ಟ್ ಆಗುತ್ತೋ ಅದನ್ನು. ಎಡ ಬಲ ಎರಡು ಕಡೆಗೂ ಬರುತ್ತಾ?
ಹಾ, ಎರಡು ಕಡೆಗೂ ಹೋಗು.
ಎರಡು ಕಡೆಗೂ ಬರುತ್ತೆ. ಇದನ್ನು ಬಿಟ್ಟು ಬೇರೆ ಯಾವ ದನಗಳನ್ನ ನೀವು ಸಾಕೋದು ಜಾಸ್ತಿ?
ಹಳ್ಳಿ ಕರೆ
ಹಳ್ಳಿಕಾರನೇ ನಿನ್ನೆ. ಓಕೆ, ಅಂದರೆ ನೀವು ವ್ಯವಸಾಯ ಮಾಡೋಕ್ಕೋಸ್ಕರ ಸಾಕೋದಾ ಅಥವಾ ಬರೀ ರೇಸ್ ಫೀಲ್ಡ್ಗೋಸ್ಕರ ಸಾಕೋದಾ?
ವ್ಯವಸಾಯಕ್ಕೂ ಸಾಕ್ತೀವಿ, ರೈಸ್ ಬೇಡ್ಗೂ ಸಾಕ್ತೀವಿ, ಪ್ರೀತಿಗೆ ಸಾಕುದು ಎಲ್ಲದಕ್ಕಿಂತ ಹೆಚ್ಚಾಗಿ.
ರೇಸು ಕೂಡ ಮಾಡ್ತೀವಿ ಆ ಥರ.
ಹಳ್ಳಿಕಾರ ಮೇಲೆ ಇರೋ ಪ್ರೀತಿಗೆ ಸಾಕೋದು.
ಹಳ್ಳಿಕಾರ ಮೇಲೆ ಪ್ರೀತಿಗೆ. ಯಾರಾದರೂ ಈ ರೇಸ್ ಕರುನ ಯಾರಾದರೂ ಬೇಕು ಅಂತ ಕೇಳಿದ್ರೆ ಕೊಡ್ತೀರಾ ನೀವು?
ಜಾಸ್ತಿ ಪ್ರೆಷರ್ ಇದ್ದಾಗ ಕೊಳ್ಳೇಬೇಕಲ್ವಾ. ಇವಾಗ ಸದ್ಯಕ್ಕೆ ಯಾರಿಗೂ ಕೇಳಿದಾರೆ ಅಲ್ಲ ಕೊಟ್ಟಿಲ್ಲ, ಕೇಳ್ತಾ ಇದ್ದಾರೆ ಕೊಟ್ಟಿಲ್ಲ.
ಜಾಸ್ತಿ. ಓಕೆ, ಹಾಗೊಂದು ವೇಳೆ ಕೇಳಿದ್ರೆ ಗ್ಯಾರಂಟಿ ಕೊಡ್ತೀರಾ?
ಆ ಪ್ರೀತಿ ವಿಶ್ವಾಸದಲ್ಲಿ ಯಾರು ಹತ್ತಿ ಪ್ರೆಷರ್ ಹಾಕ್ದಾಗ ಕೊಡ್ಬೇಕಾಗುತ್ತೆ.
ಕೇಳಿದ್ರೆ ಗ್ಯಾರಂಟಿ ಕೊಡ್ತೀರಾ?
ಸದ್ಯಕ್ಕೆ ಇವಾಗ ಕೊಟ್ಟಿಲ್ಲ, ನಾವು ಮನೇಲೇ ಇರ್ಬೇಕು ಅಂದ್ಬಿಟ್ಟು ಮಡಿಕೊಂಡಿದೀವಿ.
ಓಕೆ ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರು
ಹಾ, ಕಾಂಟ್ಯಾಕ್ಟ್ ನಂಬರ್ ಹೇಳೋಣ, ನಿಂದೆ ಹೇಳೋಣ.
ನಿಂದು ಹೇಳು.
Seven eight nine two five nine double eight four seven.
seven eight nine two five nine double eight four seven. ಹಾಗೊಂದು ವೇಳೆ ಈ ಕರನೇ ಕೇಳಲಿ ಅಥವಾ ಇಲ್ಲಿರ್ತಕ್ಕಂಥ ಕೂಟದ ಮೇಲಿರೋ ಕಡ್ಸ್ಗಳು ಇವನ್ನಾರ ಕೇಳಲಿ ಅಲ್ಲಾಗಿರೋವು, ಸೊ ಯಾವುದನ್ನೇ ಕೇಳಿದ್ರು ನೀವು ಕೊಡ್ತೀರಾ?
ಬಂದು ನೋಡ್ ನೋಡ್ತೀವಿ ಸರ್.
ಅಂದರೆ ನಿಮ್ಮ ಬೆಲೆಗೆ ಬಂದರೆ ಕೊಡ್ತೀರಾ?
ಹಾಂ,
ಈಗ ಅಲ್ಲಿರೋವು ಎರಡು ವೈಟ್ ಕಲರು ಯಾರು ಕೇಳಿದ್ರೆ ಏನು ಮಾಡ್ತೀರಾ ಅವೆರಡನ್ನ?
ಯಾವ್ದು ಸರ್ ಅದು? ಬಂಡ್ ಬಂಡೂರು ಮರಗಳ ಸೆಲೆಕ್ಷನ್ ಬಿಡಕ್ ಮಡಿಕೊಂಡಿದೀವಿ.
ಹಾಂ, ಸೆಲೆಕ್ಷನ್ ಬಿಡೋಕ್ಕೋಸ್ಕರ ಮಾಡ್ಕೊಂಡಿದ್ದೀರಾ. ಓಕೆ,
ಕೇಳ್ತಾ ಇದ್ದಾರೆ, ಸೆಲೆಕ್ಷನ್ ಬಿಡಕ್ ಮಡಿಕೊಂಡಿದೀವಿ ಇದೇ ಜಾತ್ರೆಯಲ್ಲಿ.
ಇದೇ ಜಾತ್ರೆ ಸೆಲೆಕ್ಷನ್ಗೋಸ್ಕರ ಮಾಡ್ಕೊಂಡಿದ್ದೀರಾ. ಓಕೆ ಅಣ್ಣ, ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಯಾವ ಥರ ಸ್ಟಾಪ್ ಮಾಡಬೇಕು, ಇದನ್ನು ಸಾಕು ಅಂತ ಅನಿಸಿಲ್ವಾ?
ಇಲ್ಲ, ಹಳ್ಳಿಕಾರ ಉಳಿಸ್ಬೇಕು ಅಂದ್ರೆ ಮುಂದುವರ್ಸ್ಕೋಬೇಕು ಅಂತ
ಅದಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಾ. ಓಕೆ, ನೀವು ಇದಕ್ಕೋಸ್ಕರ ಏನಾದರೂ ಕೊಡುಗೆ ಕೊಡಬೇಕು, ಯೂತ್ಸ್ಗೆ ಏನಾದ್ರು ಒಂದು ಒಳ್ಳೇದಾಗಬೇಕು ಅನ್ನೋದಾದರೆ ನೀವು ಯಾವ ಥರ ಮಾಡೋಕ್ಕೆ ಇಷ್ಟಪಡ್ತೀರಾ? ಕ್ರಮ ತಗೊಳ್ಳೋಕ್ಕೆ ನಿಮ್ಮಲ್ಲಿ
ನಾವು ಸಲಹೆ ಕೊಡ್ಬೋದು ಅಷ್ಟೇ. ನಾವು ಕೊಡುಗೆ ಕೊಡೋ ಮಟ್ಟ ಬೆಳೆದಿಲ್ಲ, ಅಂತ ಮಟ್ಟ ಬೆಳೆದಣ ಕೊಡುಗೆ ಕೊಡ್ಬೋದು.
ಕೊಡ್ತೀರಾ ಅಂಥ ದಿನ ಒಂದಿನ ಏನು ಸಲಹೆ ಕೊಡ್ತೀರಾ ನಮ್ಮ ಜನಗಳಿಗೆ?
ಹಳ್ಳಿಕಾರ ಬಗ್ಗೆ ಸಲಹೆ ಕೊಡ್ಬೋದು, ನಮ್ಮ ಸಂತತಿ ಉಳಿಸಿ ಅಂತ.
ಹೇಗೆ? ಓಕೆ, ಯಾವ ಥರ ಉಳಿಸ್ಬೋದು ಅವರು?
ಹಾ,
ಉಳಿಸ್ಬೇಕು ಅಂದರೆ ಯಾವ ಥರ?
ಹಳ್ಳಿಕಾರ ಯಾವ ಥರ ಉಳಿಸ್ಬೋದು ಅಣ್ಣ? ನಾವು ಹೆಣ್ಣಸುಗಳಿಗೆ ಜಾಸ್ತಿ ಪೇರ್ ಪೇರ್ ಮಾಡಿಸ್ಬೇಕು, ಕರುಗಳು ಹಾಕಿಸ್ಬೇಕು, ಅವಾಗ ನಮ್ಮ ಸಂತತಿ ಹೆಚ್ಚಿಸ್ಬೇಕು.
ಓಕೆ ಓಕೆ ಓಕೆ,
ಅಲ್ಲಿಂದ ಬಿಟ್ಟಣ ಅಂದ್ರೆ ಕರುಗಳ ಮಾರಾಟ ಇದು ಕೊಡಬಾರ್ದು ಅಷ್ಟೇ. ನಾವು ಮಾರಾಟಕ್ಕೆ ಹೊರಗಡೆ ಮಾರಾಟ ಕೊಡಬಾರ್ದು,
ಅಂದರೆ ಅಂದರೆ ಅದನ್ನು ಕ್ರಾಸಿಂಗ್ ಮಾಡಿಸಿ ಕರು ಹಾಕ್ಸಿದ್ರೆ ನಮ್ಮ ಸಂತತಿನ ನಾವು ಉಳಿಸ್ಕೋಬೋದು, ಒಂದು ಹಳ್ಳಿಕಾರ ಸಂತತಿ ಜಾಸ್ತಿ ಉಳಿದಷ್ಟು ಒಂದು ಅನುಕೂಲ ಆಗುತ್ತೆ ಅಂತ ನೀವೊಂದು ಸಂದೇಶ ಕೊಡ್ಬೋದು.
ಸಂತತಿ ಜಾಸ್ತಿ ಮಾಡ್ಕೋಬೋದು ಅಂತ ಅಷ್ಟೇ. ಹಳ್ಳಿಕಾರ ಸಂತತಿ ಜಾಸ್ತಿ. ನಮ್ಮ ದೇಸಿ ತಳಿ ಬೆಳಿಬೇಕು, ಹಳ್ಳಿಕಾರಿ ಅಂತಲ್ಲ, ನಮ್ಮ ದೇಸಿ ತಳಿ ಎಲ್ಲ ಬೆಳಿಬೇಕು ಅಷ್ಟೇ.
ದೇಶೀಯ ತಳಿ ಬೆಳಿಬೇಕು. ಸೊ ದೇಶೀಯ ತಳಿಯನ್ನು
ಹಳ್ಳಿಕಾರ ಆಗಿರ್ಬೋದು, ಅಮೃತ್ಮಹಲ್ ಆಗಿರ್ಬೋದು, ನಮ್ಮ ದೇಸಿ ತಳಿಗಳು ಅವೆಲ್ಲ ಬೆಳಿಬೇಕು.
ಯಾವುದೇ ಆದರೂ ಒಟ್ಟಲ್ಲಿ ನಮ್ಮ ದೇಶೀಯ ತಳಿ ನಾವು ಯಾವಿದೆಯೋ ಅವು ಬೆಳೆದ್ರೆ ನಿಮ್ಗೊಂದು ಅನುಕೂಲ, ಖುಷಿ.
ಅವು ಬೆಳೆದ್ರೆ ನಮ್ಗೆ ಅನುಕೂಲ. ಹಾಂ, ಹೊರದೇಸಿ ಬ್ರೀಡ್ಗಿಂತ ನಮ್ಮ ದೇಸಿ ತಳಿ ಬೆಳಿಬೇಕು.
ದೇಶಿ ತಳಿ ಬೆಳಿಬೇಕು. ಅಣ್ಣ, ಎಷ್ಟು ವರ್ಷದಿಂದ ನೀವು ಈ ಜಾತ್ರೆ ಮಾಡ್ತಾ ಇರೋದು?
ಯಾರು ನಾವೊಂದು ಎಂಟು ಹತ್ತು ವರ್ಷದಿಂದ ಬರ್ತಿದ್ದೀವಿ ಸರ್.
ನೀವು ಎಂಟತ್ತು ವರ್ಷದಿಂದ. ಇದಕ್ಕೂ ಮುಂಚೆ ಎಲ್ಲ ತಂದೆ ಅವ್ರ ತಾತಂದಿರು ಅವ್ರುಗಳು ಮಾಡ್ತಿದ್ರು, ಈಗ ನೀವು ಯೂತ್ಸು ಸ್ಟಾರ್ಟ್ ಮಾಡಿದ್ದೀರಾ.
ಹಾಂ, ಅವರೆಲ್ಲ ಮಾಡ್ಕೊ, ಇವಾಗ ನಾವು ಮಾಡ್ಕೊಬರ್ತೀವಿ ಸರ್.
ಓಕೆ ಅಣ್ಣ, ಇಲ್ಲಿ ಜಾತ್ರೆಯನ್ನು ನಡೆಸ್ತಿದ್ದಾರೆ, ನೀರಿಗಾಗ್ಬೋದು, ಕರೆಂಟ್ ಆಗ್ಬೋದು, ಪ್ರತಿಯೊಂದು ವ್ಯವಸ್ಥೆ ಆಗ್ಬೋದು, ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಥರನೂ ಎಲ್ಲ ಜಾತ್ರೆಯಲ್ಲೂ ಸೌಲಭ್ಯ ಚೆನ್ನಾಗಿ ಕೊಡ್ತಾವ್ರೆ ಇತ್ತೀಚೆಗೆ.
ಓಕೆ,
ಎಲ್ಲ ಜಾತ್ರೆಲ್ಲ ಆದ್ರೆ ಇದು ಎಂಟತ್ತು ವರ್ಷದಿಂದ ಈ ಜಾತ್ರೆಯಲ್ಲಿ ತುಂಬ ಚೆನ್ನಾಗಿ ಸೌಲಭ್ಯ ಇದೆ. ಎಲ್ಲ ಜಾತ್ರೆಯಲ್ಲೂ ಸೌಲಭ್ಯ ಚೆನ್ನಾಗದೆ.
ಚೆನ್ನಾಗಿದೆ.
ಎಲ್ಲ ಜಾತ್ರೆಯಲ್ಲೂ ಸೌಲಭ್ಯ.
ನಿಮಗೂ ಒಂದು ಖುಷಿ ಅನ್ನೋದಿದೆ. ನೀವು ಕಮಿಟಿಗೆ ಏನಾರ ಬಿಡ್ತೀರಾ?
ಖುಷಿ, ಜಾತ್ರೆ ಅಂದರೆ ಖುಷಿ. ಏನು ಸರ್?
ಕಮಿಟಿಗೆ ಏನಾರ ಬಿಡ್ತೀರಾ ಎತ್ತುಗಳು ಕರುಗಳು?
ಹಾಂ, ಕಮಿಟಿ ಬಿಡ್ತೀವಿ.
ಕಮಿಟಿಗೆ ಬಿಡ್ತೀರಾ? ಯಾವಾಗಾರ ಪ್ಲೇಸ್ಮೆಂಟ್ ಮಾಡಿದ್ದೀರಾ ಇಲ್ಲೂ ಕೂಡ?
ಎಲ್ಲಿ? ಇಲ್ಲಿ ಇಲ್ಲ, ಒಂದು ಗೂಳಿ ಮಾಡಿದೋ, ಗೂಳಿಗಳು ಕಟ್ತಿದ್ದ ಅವಾಗ ರೇಸ್ಗೆ, ಅವಾಗ ಮಾಡಿದೋ ಎರಡು ಗೂಳಿ ನಮ್ಮ ನಮ್ಮಲ್ಲೇ ಎಲ್ಲ ಒಂದೇ ತಾವ ಕಟ್ಟಿ ನಾಲ್ಕು ಗೂಳಿನೂ ಪ್ಲೇಸ್ ಮಾಡಿದೋ.
ಯಾವಾಗೂ ಮಾಡಿಲ್ಲ. ಗುಳಿ ಅಂದರೆ ಓಕೆ
ಆದ್ರೆ ಗೂಳಿಗೆ ಚಿನ್ನ ಮಡಗಿರಲಿಲ್ಲ, ನಮ್ಮ ಬೆಳ್ಳಿ ಮಡಗಿರೋ ಸಿಕ್ಕಿದ್ದೋ ಸರ್.
ಓಕೆ, ಒಂದು ತುಂಬ ಖುಷಿ ಆಗಿದೆ.
ಹಾಂ, ತುಂಬ ಖುಷಿ.
ಓಕೆ, ನಿಮ್ಮನ್ನು ಭೇಟಿ ಮಾಡಿದ್ದಕ್ಕೆ ತುಂಬ ಧನ್ಯವಾದ. ಅದರಲ್ಲೂ ನಾನು ಎಕ್ಸ್ಪೆಷಲಿ ಹೇಳಬೇಕು ಅಂದರೆ, ನೀವು ನಮ್ಮ ದೇಶೀಯ ತಳಿಯನ್ನು ಉಳಿಸ್ಕೋಬೇಕು ಅಂತ ಹೇಳಿದ್ರಲ್ಲ, ನಿಜವಾಗ್ಲೂ ಒಂದು ಗ್ರೇಟು. ನಾವು ಕೂಡ ನಮ್ಮ ಚಾನಲ್ನ ಮಾಡಿರೋದು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ರೈತರಿಂದ ರೈತರಿಗೆ ತಲುಪಬೇಕು, ದೇಶೀಯ ತಳಿ ಉಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇರೋದು.
ದೇಸಿ ತಳಿ ಉಳಿಬೇಕು ಸರ್ ನಮ್ದು.
ಓಕೆ, ನಿಮ್ಮ ಮುಖಾಂತರ ನಮ್ಮ ಪ್ರೇಕ್ಷಕರು ನೋಡ್ತಾ ಇರ್ತಾರೆ,
ಇವಾಗ ಎಚ್ ಎಫ್ ಜೆರ್ಸಿ ಇವೆಲ್ಲ ಹೊರದೇಶದ ಬ್ರೀಡು. ನಾವು ಆದಷ್ಟು ಬೇ ಆದಷ್ಟು ಬೇಗ ನಮ್ಮ ದೇಶೀಯ ಬ್ರೀಡ್ ಇನ್ನೂ ಚೆನ್ನಾಗಿ ಬೆಳಿಬೇಕು ನಮಗೆ.
ಅದನ್ನು ಬೆಳೆಸಿದ್ರೆ ಯೂತ್ಸು ಒಂದು ಅನುಕೂಲ ಅಂತ ನೀವು ಹೇಳ್ತೀರಾ.
ಯೂತ್ಸ್ ಅನುಕೂಲ.
ಓಕೆ, thank you ಅಣ್ಣ.